ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಒಂದು ಸೈಡ್ ಡಿಶ್ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ hagalakai fry. ಹಾಗಲಕಾಯಿ ಅಂದ ತಕ್ಷಣ ಫಸ್ಟು ನನ್ನ ಮನೇಲಿ ಹೇಳೋದು, ನಾ ಇವತ್ತು ಮಾತ್ರ ಹಾಗಲಕಾಯಿ ಮಾಡಲೇಬೇಡ, ನಾನು ತಿನ್ನಲ್ಲ ನೀನು ತಿನ್ನಲ್ಲ ಅಂತಲೇ ಹೇಳ್ತಾರೆ. ಬಟ್ ಈ ರೀತಿ ನೀವು ಒಂದು ಸಲ ಮಾಡಿಕೊಡಿ, ಸೊ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಗೆ ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ಏನಪ್ಪ ಸೈಡ್ ಡಿಶ್ ಆಗಿ ಮಾಡೋದು, ರೈಸ್ಗೆ ಆಯಿತು ರಸಮ್ಗಾಯಿತು ಏನಾದರೂ ಮಾಡಬೇಕಲ್ಲ ಅಂದಾಗ ಈ ರೀತಿ ಮಾಡಿಕೊಟ್ರೆ ನಿಜವಾಗ್ಲೂ ನಿಮ್ಮ ಹತ್ರ ರೆಸಿಪಿ ಏನು ಅಂತ ಕೇಳ್ಕೊಂಡು ಹೋಗ್ತಾರೆ, ಹೇಗೆ ಮಾಡೋದು ಅಂತ ಕೇಳ್ಕೊಂಡು ಹೋಗ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಇದು hagalakai fry. ಸೊ ಮನೇಲಿ ಹಾಗಲಕಾಯಿ ಪಲ್ಯ ಮಾಡ್ತೀವಿ, ಹಾಗೆ ಫ್ರೈ ಮಾಡ್ತೀವಿ, ಹಾಗೆ ಚಿಪ್ಸ್ ಕೂಡ ಮಾಡ್ತೀವಿ. ಸೊ ಇದೊಂಥರ ಡಿಫ್ರೆಂಟ್ ಆಗಿರುವಂಥ ಫ್ರೈನ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದು ಒಂಚೂರು ಕಹಿ ಅಂಶ ನಿಮಗೆ ಉಳಿಯೋದಿಲ್ಲ. ಆ ರೀತಿ ಹಾಗಲಕಾಯಿ ಫ್ರೈನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಸೊ ಫಸ್ಟು ನೋಡ್ತಾ ಇದ್ದೀರಾ, ಇಲ್ಲಿ ನಾನು ಎರಡು ಥರ ಆದಂಥ ಹಾಗಲಕಾಯಿನ ತೊಗೊಂಡಿದ್ದೀನಿ. ಒಂದು ವೈಟ್ ಕಲರ್ ಬರುತ್ತಲ್ಲ ಅದು, ಹಾಗೆ ಇನ್ನೊಂದು ಮಾಮೂಲು ಹಾಗಲಕಾಯಿ ಫುಲ್ಲು ಗ್ರೀನ್ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಸೊ ಅದನ್ನು ತೊಗೊಂಡು ಈ ರೀತಿ ಚಿಕ್ಕದಾಗಿ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೀಜ ಬೇಕಿದ್ರೆ ಇಟ್ಕೋಬೋದು, ಇಲ್ಲಾಂದರೆ ತೆಗಿಬೋದು. ಸೊ ನಾನು ಇಟ್ಕೊಂಡು ಹಾಗೇ ಕತ್ತರಿಸಿಟ್ಕೊಂಡಿದ್ದೀನಿ ಎರಡು ಥರ ಆದಂಥ ಹಾಗಲಕಾಯಿ. ಸೊ ಇಲ್ಲಿ ಒಂದು ಪಾತ್ರೆಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಆಯಿಲ್ ಕಾದ್ಮೇಲೆ ಇದಕ್ಕೆ ಸಾಸಿವೆ, ಹಾಗೆ ಒಂಚೂರು ಜೀರಿಗೆ, ಹಾಗೆ ಒಂಚೂರು ಉದ್ದಿನ ಬೇಳೆನ ನಾನಿಲ್ಲಿ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಸಾಸಿವೆ ಚಟಪಟ ಅಂದಮೇಲೆ ಇದಕ್ಕೆ ಒಂಚೂರು ಇಂಗನ್ನ ಹಾಕೋತಾ ಇದ್ದೀನಿ. ಇಂಗು ವೆರಿ ಇಂಪಾರ್ಟೆಂಟ್, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದ್ರ ಟೇಸ್ಟು ಹಾಗೆ ತುಂಬ ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ಇದಕ್ಕೆ ಒಂಚೂರು ಕರಿಬೇವು ಸೊಪ್ಪನ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಏನು ನಾವು ಏನು ಹಾಗಲಕಾಯಿ ಇವಾಗ ಹಾಕ್ತೀವಿ, ಇಷ್ಟೇ ಎಣ್ಣೆಯಲ್ಲಿ ಫ್ರೈ ತುಂಬ ಚೆನ್ನಾಗಾಗುತ್ತೆ. ಇಷ್ಟೇ ಎಣ್ಣೆ ಆದರೆ ಸಾಕು, ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗುವಷ್ಟು. ಸೊ ಇಷ್ಟಾದಮೇಲೆ ನಾವು ರೌಂಡಾಗಿ ಹೆಚ್ಚಿಟ್ಕೊಂಡಿರೋವಂಥ ಹಾಗಲಕಾಯಿನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗಲಕಾಯಿ ತುಂಬ ಕಹಿ ಅಂಶ ಇರುತ್ತೆ. ನೀವು ಉಪ್ಪು ನೀರಲ್ಲಿ ಅದನ್ನು ಉಪ್ಪಲ್ಲಿ ನೆನೆ ಇಟ್ಬಿಟ್ಟು ಅದನ್ನು ಹಿಂಡಿ ಮಾಡ್ತಾರೆ ಸುಮಾರು ಜನ, ಸುಮಾರು ಥರ ಕಹಿ ತೆಗಿಯೋಕ್ಕೆ ತುಂಬ ಸುಮಾರು ಪ್ರೊಸೀಜರ್ನ ಫಾಲೋ ಅಪ್ ಮಾಡ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಯಾವುದೇ ಕಹಿ ಉಳಿಯೋದಿಲ್ಲ. ಒಂದು ಸಲ ಇದನ್ನು ಟ್ರೈ ಮಾಡಿ. ಸೊ ನಾನಿಲ್ಲಿ ಯಾವುದೂ ಉಪ್ಪು ಹಾಕಿ ನೆನೆ ಇಟ್ಟು ಆ ಥರ ಏನೂ ಮಾಡಿಲ್ಲ. ಡೈರೆಕ್ಟ್ ಪ್ಯಾನ್ಗೆ ಆಯಿಲ್ಗೆ ನಾನು ಹೆಚ್ಚಿಟ್ಕೊಂಡಿರೋಂಥ ಹಾಗಲಕಾಯಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ಒಂದು ಐದು ನಿಮಿಷ ಆದಮೇಲೆ ಉಪ್ಪನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಆದಮೇಲೆ ಸೊ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಇಷ್ಟು ಗೋಲ್ಡನ್ ಬ್ರೌನ್ ಬರೋ ತನಕ ನೀವು ಫ್ರೈ ಮಾಡಬೇಕಾಗುತ್ತೆ. ಒಂದು ಐದರಿಂದ ಹತ್ತು ನಿಮಿಷ ಟೈಮ್ ಹಿಡಿಯುತ್ತೆ. ಸೊ ಅದೆಲ್ಲ ಗ್ರೀನ್ ಕಲರ್ ಹೋಗ್ಬಿಟ್ಟು ಈ ಕಲರ್ ಬಂದ ಮೇಲೆ ಇದಕ್ಕೆ ನಾವು ಡ್ರೈ ಮಸಾಲಾನ ಆ್ಯಡ್ ಮಾಡೋಣ. ಸೊ ಒಂದು ಸ್ಪೂನ್ ನಾನು ಯಾಕೆ ಇಟ್ಕೊಂಡಿದ್ದೀನಿ ಅಂದರೆ ಬಿಸಿ ಇದೆ ತವಾ, ಸೊ ಅದ್ರ ಮೇಲೆ ಡೈರೆಕ್ಟ್ ನಾನು ಏನಾದರೂ ಈ ಡ್ರೈ ಮಸಾಲಾನ ಹಾಕ್ಬಿಟ್ರೆ ಸೀದೋಗುತ್ತೆ. ಸೊ ಅದಕ್ಕೆ ಈ ಸ್ಪೂನ್ ಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ, ಹಾಗೆ ಜೀರಿಗೆ ಪೌಡರು, ಹಾಗೆ ಧನಿಯಾ ಪೌಡರು, ಹಾಗೆ ಅಚ್ಕಾರದ ಪುಡಿ ನಾನು ಇಷ್ಟನ್ನು ಹಾಕ್ಕೊಂಡು ಇಮಿಡಿಯೇಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಪ್ಯಾನ್ಗೆ ಅಂಟಬಾರ್ದು, ಸೀದೋಗಿರೋ ಸ್ಮೆಲ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ಪ್ಯಾಚುಲ ಮೇಲೆ ಹಾಕ್ಕೊಂಡು ಅದಾದಮೇಲೆ ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಇದಕ್ಕೆ ಒಂದು ಚಿಕ್ಕದಾಗಿ ಒಂದು ಎರಡು ಮೂರು ಇಂಗ್ರೀಡಿಯೆಂಟ್ ಯೂಸ್ ಮಾಡಿಬಿಟ್ಟು ಒಂದು ಮಿಕ್ಸ್ಚರ್ನ ರೆಡಿ ಮಾಡ್ಕೊಂಡು ಬರೋಣ. ಇದಕ್ಕೆ ಒಂದು ಮೂರು ಕೆಂಪು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಒಂದು ಅಥವಾ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ, ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹುರಿಗಡಲೆ, ಇಷ್ಟನ್ನು ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಇದ್ರ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ಇದೇ ಮೇನ್ ಇದಕ್ಕೆ. ಸೊ ಇದನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೊ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಆಯಿತು. ಸೊ ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದಿರೋದನ್ನು ಈಗ ಇಷ್ಟು ಫ್ರೈ ಆಗಿದೆ ಅಲ್ವಾ, ಒಣ ಮಸಾಲ ಹಾಕ್ಕೊಂಡು ನಾವು ಡ್ರೈ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಏನು ಫ್ರೈ ಮಾಡ್ಕೊಂಡಿದ್ವಿ, ಅದಾದಮೇಲೆ ಇದನ್ನು ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದು ಹಾಕೊಂಡ್ಮೇಲೆ ತುಂಬ ನೀವು ಇದನ್ನು ಫ್ರೈ ಮಾಡಬೇಕಂತಿಲ್ಲ, ಒಂದು ಐದು ನಿಮಿಷ ಫ್ರೈ ಮಾಡಿದರೆ ಸಾಕು. ಸೊ ನೋಡ್ತಾ ಇದ್ದೀರಾ ಎಷ್ಟು ಡ್ರೈ ಆಗಿ ಆಗಿದೆ, ಹಾಗೆ ಇದು ಕ್ರಿಸ್ಪಿಯಾಗಿ ಆಗಿದೆ. ಇವಾಗ ಕ್ರಿಸ್ಪಿಗೆ ಟರ್ನ್ ಆಗಿದೆ. ಸೊ ಇನ್ನೊಂದು ಚೂರು ಅದು ಉಳಿದಿತ್ತು, ನಾನು ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿಗೆ hagalakai fry ರೆಡಿಯಾಗಿದೆ. ಅನ್ನ ರಸಂ ಒಟ್ಟಿಗೆ, ಅನ್ನ ಬೇಳೆ ಸಾಂಬಾರು ಒಟ್ಟಿಗೆ ಇದನ್ನು ನೀವು ಮಾಡ್ಕೊಂಡು ತಿನ್ನಿ. ಹೇಗಿತ್ತು ಅಂತ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನನಗೊತ್ತು ನೀವು ಯಾರು ಇದನ್ನು ಟ್ರೈ ಮಾಡ್ತೀರಾ ಅವ್ರು ನಿಜವಾಗ್ಲೂ ಇದನ್ನು ಇಷ್ಟಪಡ್ತೀರಾ, ಹಾಗೆ ಕಾಮೆಂಟು ಮಾಡ್ತೀರಾ ಅಂತ ಅನ್ಕೋತಾ ಇದ್ದೀನಿ. ಸೊ ಇಲ್ಲಿವರೆಗೂ ಯಾರ್ಯಾರು ವಿಡಿಯೋ ನೋಡಿದ್ದೀರಾ ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿಯೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೂ thank you.